ಶುಭೋದಯ ಎಲ್ಲರಿಗೂ. ಶ್ರೀ ಅದಿತಿ ದೇವಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬನ್ನಿ, ಇಂದಿನ ದಿನದ ವಿಶೇಷತೆ, ದಿನದ ಪಂಚಾಂಗ ಹಾಗೂ 12 ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ ತಿಳಿದುಕೊಳ್ಳೋಣ. ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು, ವಾಸ್ತು ತಜ್ಞರು ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರುಜಿ ಅವರಿಂದ ತಿಳಿದುಕೊಳ್ಳೋಣ ಬನ್ನಿ. ಹಾಗೆ ಇವತ್ತೊಂದು ವಿಶೇಷ ಅನುಷ್ಠಾನವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಬನ್ನಿ, ಏನು ಅಂತ ನೋಡೋಣ.
ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ನನ್ನ ತಂದೆ ಮಲೆ ಮಹದೇಶ್ವರನ ಆಶೀರ್ವಾದ ಸದಾ ಯಾವತ್ತೂ ನಿಮ್ಮ ಮೇಲಿರಲಿ ಬಂಧುಗಳೇ. ಬಂಧುಗಳೇ, ಈ ದಿನ ತಾರೀಕು 22/8/2025 ಶುಕ್ರವಾರ, ದಕ್ಷಿಣಾಯನ ವರ್ಷ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ಈ ದಿನ. ಈ ದಿನ ಬಂದು ವಿಶೇಷವಾಗಿರ್ತಕ್ಕಂಥದ್ದು ಆಶ್ಲೇಷ ನಕ್ಷತ್ರ. ಆಶ್ಲೇಷ ನಕ್ಷತ್ರದಲ್ಲಿ ಕೆಲವರು, ಗುರುಗಳೇ, ನಾವು ಆಶ್ಲೇಷ ನಕ್ಷತ್ರದಲ್ಲಿ ಜನನಾಗಿದೆ, ಮಗುಗೆ ಏನು ಹೆಸರು ಇಡಬೇಕು, ಡಾಡಿ ಇಡು ಅಂತ ಬರ್ತದೆ, ಏನು ಕಟ್ಟೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಏನು ತೊಂದರೆ ಇಲ್ಲ. ಆ ರಾಶಿಯಲ್ಲಿ ಮೂರು ನಕ್ಷತ್ರಗಳು ಬರ್ತವೆ. ಒಂದು ಪುನರ್ವಸು ನಕ್ಷತ್ರ, ಒಂದು ಪುಷ್ಯ ನಕ್ಷತ್ರ, ಒಂದು ಆಶ್ಲೇಷ ನಕ್ಷತ್ರ. ನೀವು ಪುನರ್ವಸು ನಕ್ಷತ್ರದಲ್ಲಿ ಕಟ್ಕೊಳ್ಳಿ, ಅದಾಗಿಲ್ವಾ ಪುಷ್ಯ ನಕ್ಷತ್ರದಲ್ಲಿ ಕಟ್ಕೊಳ್ಳಿ, ತೊಂದರೆ ಏನಿಲ್ಲ. ರಾಶಿ ಒಂದೇ ಇರಲಿ. ಬೇರೆ ರಾಶಿಗೆ ಹೋಯ್ತು ಅಂದರೆ ರಾಶ್ಯಾಧಿಪತಿ ಬೇರೆ ಆಗ್ತಾನೆ. ಹಾಗಾಗಿ ಆ ರಾಶಿಲಿ, ಕಟಕ ರಾಶಿಲಿ ಪುಷ್ಯ ನಕ್ಷತ್ರದಲ್ಲಿ ಹ, ಈ, ಹೇ ಅಂತ ಬರುತ್ತೆ, ಈ ಅಂತ ಬರುತ್ತೆ. ಯಾವ್ದಾರ ಒಂದು ಕಟ್ಕೊಳ್ಳಿ, ಒಳ್ಳೆಯದಾಗಲಿ ನಿಮಗೆ. ಶುಭಕಾಲ ಬಂದು 9ರಿಂದ 10:30ರವರೆಗೂ, ಮತ್ತು ಮಧ್ಯಾಹ್ನ 12ರಿಂದ 1:30ರವರೆಗೂ ಒಳ್ಳೆ ಶುಭ ಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ. ಬಂಧುಗಳೇ, ಈ ದಿನ 12 ರಾಶಿ ಕಡೆ ಗಮನ ಕೊಡೋಣ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಹೃದಯ ಸಿಂಹಾಸನದಲ್ಲಿ ನಿಲ್ಲಿಸ್ಕೊಂಡು ಈ ದಿನ ಮೊದಲನೇ ರಾಶಿಯಾಗಿರ್ತಕ್ಕಂಥ ಮೇಷರಾಶಿಗೆ ಕೀರ್ತಿ, ಯಶಸ್ಸು, ಲಾಭ ತರ್ತಕ್ಕಂಥ ದಿನ ಈ ದಿನ. ವೃಷಭ ರಾಶಿಯವ್ರಿಗಂತೂ ಪ್ರಚಾರದ ದಿನ ಅಂತಲೇ ಹೇಳ್ಬೋದು. ಈ ದಿನ ನೀವು ದೂರ ಪ್ರಯಾಣ ಮಾಡ್ತಕ್ಕಂಥದ್ದು, ಅಲ್ಲಿ ನಿಮ್ಮ ಪ್ರಚಾರದ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಮಿಥುನ ರಾಶಿಯವ್ರಿಗಂತೂ ಈ ದಿನ ನೆಮ್ಮದಿಯಾದ ವಾತಾವರಣ ಇರ್ತಕ್ಕಂಥದ್ದು. ನಿಮ್ಗೆ ತುಂಬ ಚೆನ್ನಾಗಿರ್ತೀರ, ಲವಲವಿಕೆಯಾಗಿರ್ತೀರ. ಕಟಕ ರಾಶಿಯವರಿಗೆ ಸಹಾಯ ಹಸ್ತವನ್ನು ಮಾಡ್ತೀರಿ, ಬೇರೆಯವರಿಗೆ ಹಣಕಾಸಿನ ನೆರವನ್ನು ಕೊಡ್ತೀರಿ. ಸಿಂಹರಾಶಿಯವರಿಗೆ ಇವತ್ತು ಶುಭ ಫಲವಂತನೇ ಹೇಳ್ಬೋದು. ನಿಮಗೆ ತುಂಬ ಚೆನ್ನಾಗಿದೆ. ಕಾರ್ಯ ಅನುಕೂಲ ಆಗ್ತಕ್ಕಂಥದ್ದು, ಎಲ್ಲ ರೀತಿಯಲ್ಲಿ ಅನುಕೂಲವಾಗ್ತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ಅಭಿವೃದ್ಧಿಯ ಪಥದಲ್ಲಿ ನಡೀತೀರಿ, ಉನ್ನತವಾದ ಸ್ಥಾನಮಾನಕ್ಕೆ ಹೋಗ್ತೀರಿ. ತುಲಾರಾಶಿಯವರಿಗಂತೂ ಈ ದಿನ ಪ್ರಶಂಸೆಯ ದಿನ ನಿಮಗೆ ಖಂಡಿತ ತುಂಬ ಚೆನ್ನಾಗಿದೆ. ವೃಶ್ಚಿಕ ರಾಶಿಯವರಿಗೆ ಅನುಕೂಲಕರವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು, ತುಂಬ ಚೆನ್ನಾಗಿರ್ತೀರ. ಧನುಷು ರಾಶಿಯವರಿಗಂತೂ ಸ್ವಲ್ಪ ಮಟ್ಟಿಗೆ ಚಿಂತೆ ಕಾಡ್ತಕ್ಕಂಥದ್ದು, ಯೋಚನೆ ಜಾಸ್ತಿ ಆಗ್ತಕ್ಕಂಥದ್ದು ನಿಮಗೆ.
ಮಕರ ರಾಶಿಯವರಿಗೆ ಒಳ್ಳೊಳ್ಳೆ ಸ್ನೇಹಿತರುಗಳು ಸಿಗ್ತಾರೆ, ಒಳ್ಳೊಳ್ಳೆ ಬಂಧು ಬಾಂಧವರು ನಿಮಗೆ ಪರಿಚಯ ಆಗ್ತಾರೆ, ಒಳ್ಳೆ ತುಂಬ ಚೆನ್ನಾಗಿದೆ. ಕುಂಭರಾಶಿಯವ್ರಿಗಂತೂ ಈ ದಿನ ಸ್ವಲ್ಪ ಮಟ್ಟಿಗೆ ದುಃಖಕರವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು. ಮಧ್ಯಾಹ್ನ 3 ಗಂಟೆ ಗಂಟ ಸ್ವಲ್ಪ ವರ್ಜಿಸಿ ಆಮೇಲೆ ನೀವು ಪ್ರಯಾಣ ಮಾಡಿ, ಆಮೇಲೆ ಒಳ್ಳೆ ಶುಭ ಕಾರ್ಯಗಳಿಗೆ ಕೈ ಹಾಕಿ. ಮೀನರಾಶಿಯವ್ರಿಗಂತೂ ಈ ದಿನ ತುಂಬ ಪ್ರಯತ್ನ ಪಡಬೇಡಿ. ಈ ದಿನ ಸ್ವಲ್ಪ ಮಟ್ಟಿಗೆ ದುಃಖಕರವಾಗಿರ್ತಕ್ಕಂಥದ್ದು, ಯೋಚನೆ ಆಗ್ತಕ್ಕಂಥದ್ದು, ಫೀಲಿಂಗ್ ಆಗ್ತಕ್ಕಂಥದ್ದು, ಯಾಕೆ ಇವತ್ತು ನಮಗೆ ಈ ಕೆಲಸನೇ ಆಗಲೇ ಇಲ್ವಲ್ಲ ಅಂತ ಕೊರಗುವಂಥ ಒಂದು ಸನ್ನಿವೇಶ ಎದುರಾಗ್ತಕ್ಕಂಥದ್ದು. ಬಂಧುಗಳೇ, ನಿಮಗೆ ಈ ರೀತಿ 12 ರಾಶಿಗಳಿಗೆ ಫಲಾಫಲಗಳುಂಟು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಉಧೋ ಎಲ್ಲಮ್ಮ, ಉಧೋ ಎಲ್ಲಮ್ಮ, ಉಗೇ ಮಾದಪ್ಪ, ಉಗೇ ಮಾದಪ್ಪ. ಬಂಧುಗಳೇ, ಹೀಗೆ ಇವತ್ತು ನನ್ನ ತಾಯಿಯ ಮಂಗಳವಾರ ಮಹಾಲಕ್ಷ್ಮಿಯ ವಾರ ಆಗಿರೋದ್ರಿಂದ ನನ್ನ ತಾಯಿಯ ಹೃದಯ ಸಿಂಹಾಸನದಲ್ಲಿ ಇರಿಸ್ಕೊಂಡು ಒಂದೇ ಒಂದು ಅನುಷ್ಠಾನವನ್ನು ತಿಳಿಸ್ಕೊಡ್ತೀನಿ. ಖಂಡಿತವಾಗಿ ನೀವು ಮಾಡ್ಕೊಂಡು ಹೋಗಿ. ನೀವು ಯಾರೇ ಆಗಲಿ ಪ್ರಯಾಣ ಮಾಡಬೇಕಾದ್ರೆ ಅವ್ರ ಕಡೆಯಿಂದ ನಮಗೆ ಈ ಕೆಲಸ ಆಗಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ, ನಿಮ್ಮಿಂದ ಮೇಲಧಿಕಾರಿ ಆಗಿರ್ಬೋದು, ನಿಮ್ಮಿಂದ ಯಾರು ವೈರಿಗಳಾಗಿರ್ಬೋದು, ನೀವು ಯಾರ ಹತ್ರಕ್ಕೆ ಹೋಗ್ತೀರೋ ಅವ್ರ ಹತ್ರ ಧನಪ್ರಾಪ್ತಿ ಆಗಬೇಕಾಗಿರೋದು, ಮತ್ತು ಈ ರೀತಿ ಏನಾದ್ರು ಬರಬೇಕಾಗಿರ್ತಕ್ಕಂಥದ್ದು, ಅವರು ನಿಮ್ಮ ಮಟ್ಟಿಗೆ ನಿಮ್ಮ ಜೊತೆಗೆ ಬಾಂಧವ್ಯವನ್ನು ಚೆನ್ನಾಗಿ ಇಟ್ಕೊಳ್ತಕ್ಕಂಥ ಒಂದು ಏನಾದರೂ ಆಗಬೇಕು ಅಂತಂದರೆ ನೀವು ಮಾಡಬೇಕಾಗಿರೋದು ಇಷ್ಟೇ. 2 ಯಾಲಕ್ಕಿ, 2 ಲವಂಗವನ್ನು ಜೋಬಲ್ಲಿ ಇಟ್ಕೊಂಡೋಗಿ. ನಿಮ್ಮ ಕೆಲಸ ಆಗಿಲ್ಲ ಅಂದರೆ ಕೇಳಿ. ಯಾಕೆಂದರೆ ಯಾವುದೇ ಕಾರಣಕ್ಕಾಗಲಿ ಅವರು ನಿಮಗೆ ವಶೀಕರಣ ಆಗಿಬಿಡ್ತಾರೆ. ಅಲ್ಲಿ ಇನ್ನೊಂದು ಮನೆಯಿಂದ ನೀವು ಹೊರಟಂಥ ಕಾಲಕ್ಕೆ 2 ಲವಂಗ, 2 ಏಲಕ್ಕಿಯನ್ನು ಇಟ್ಕೊಂಡು ಒಂದು ಲವಂಗವನ್ನು ಬಾಯಲ್ಲಿ ಇಟ್ಕೊಳ್ಳಿ, ದವಡೆಯಲ್ಲಿ ಇಟ್ಕೊಂಡಿರಿ ಮಾತಾಡಬೇಕಾದ್ರೆ. ಖಂಡಿತವಾಗೂ ನೋಡಿ ನಿಮಗೆ ಎಲ್ಲ ಕೆಲಸ ಕಾರ್ಯಗಳು ಅವರ ವಶೀಕರಣವಾಗ್ತಕ್ಕಂಥದ್ದು. ಇದನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮ್ಗೆ ಚೆನ್ನಾಗಿರ್ತಾರೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಒಳ್ಳೆಯದಾಗಲಿ. ದಿನೇ ದಿನೇ ಒಂದೊಂದು ಒಂದೊಂದು ಅನುಷ್ಠಾನವನ್ನು ತಿಳಿಸ್ಕೊಡ್ತೀನಿ. ಖಂಡಿತವಾಗಿ ನೀವೆಲ್ಲರೂ ಚೆನ್ನಾಗಿರಿ. ಶುಭವಾಗಲಿ ನಿಮಗೆ.
ಇಂದಿನ 12 ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ ಹಾಗೆ ಇವತ್ತು ಅನುಷ್ಠಾನವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಎಲ್ರಿಗೂ ಒಳ್ಳೇದಾಗತ್ತೆ, ಈ ಅನುಷ್ಠಾನವನ್ನ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ದಯವಿಟ್ಟು ನಿಮ್ಗೆ ಏನಾದ್ರೂ ಸಮಸ್ಯೆಗಳಿದ್ರೆ ಖಂಡಿತ ಗುರುಗಳನ್ನ ಸಂಪರ್ಕ ಮಾಡಿ. ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಗುರುಗಳ ಹತ್ರ ಹೇಳ್ಕೊಳ್ಳಿ. ಖಂಡಿತ ಗುರುಗಳು ಅದಕ್ಕೆ ಪರಿಹಾರವನ್ನ ಸೂಚಿಸ್ತಾರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.